ಮೈಸೂರಲ್ಲಿ ಇಲ್ಲೊಬ್ಬ ಒಬ್ಬ ಕಾಂಗ್ರೆಸ್ ವಕ್ತಾರ ಅಂತ ಒಬ್ಬ ಪರ್ಕಿ ಇದ್ದಾನೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ಬ ಇನ್ನೊಬ್ಬ ಅಪ್ಪ ಅಪ್ಪ ಅಂತ ಕರೀತಾರ ಪರ್ಕಿ ತರ ಮಾತಾಡೋನು ಇದ್ದಾನೆ ಇದು ಮದ್ದೂರದಲ್ಲಿ ಹೊಸ ಪರ್ಕಿ ಬಂದಿದ್ದಾನಲ್ಲ ಅಂತ ನನಗೆ ಅನಿಸ್ತು ಗಾಂಧಿ ನಗರದಲ್ಲಿ ಲಾರ್ಡ್ಜ್ ರೂಮ್ ಮಾಡ್ಕೊಂಡು ಇಸ್ಪೀಟ್ ಆಡಿಸ್ಕೊಂಡು ಕಸೀನೋದಲ್ಲಿ ಟೇಬಲ್ ಬುಕ್ ಮಾಡಿಕೊಂಡು ಹೆಣ್ಣು ಎಣ್ಣೆಯನ್ನ ಫ್ರೀ ಆಗಿ ಕೊಟ್ಬಿಟ್ಟು ಕಾಸ್ ಮಾಡ್ಬಿಟ್ಟು ಜನರಿಗೆ ಕವರಿ ಕೊಟ್ಬಿಟ್ಟು ನಿಮ್ಮನ್ನ ನಿಮ್ ಮನೆಯಲ್ಲೋ ಕುಟುಂಬದಲ್ಲೋ ಯಾರ ಸಂತ್ರಸ್ತರು ಫಲಾನುಭವಿಗಳಿದಾರ ಯಾಕೆ ಇಷ್ಟೊಂದು ಖಚಿತವಾಗಿ ಹೇಳ್ತಾ ಇದೀರಲ್ಲ ನೀವು ಇದು ಕಸಿನೋದ ಟೇಬಲ್ ಅಲ್ಲ ಇಸ್ಪೀಟಿನ ಜೂಜು ಅಲ್ಲ ಇದು ಮದ್ದೂರಿಯನ್ನು ನಿಮ್ಗೆ ಬರ್ಕೊಟ್ಟಿದ್ದಾರೆ ನಿಮ್ಗೆ ನಿಮಗೆ ರಿಯಲ್ ಎಸ್ಟೇಟ್ ಅಡ್ಡನ ಅದು ಅಥವಾ ನಿಮ್ದೇನಾದ್ರು ಜೂಜ್ ಮಾಡಿಸುವಂತ ಜೂಜ್ ಆಡುವಂತ ದಂಧೆಯ ಕೇಂದ್ರನಾದ್ರು ಅವತ್ತೇನಾದ್ರು ಬಂದಿದ್ರೆ ನೀವು ಜನನೇ ತಕ್ಕ ಪಾಠವನ್ನ ಕಲಿಸೋರು ನಿಮ್ಮನೆಯವ್ರ ಬಗ್ಗೆ ನಾನು ಹೇಳೋಣ ನಾನು ಎಲ್ಲರ ಬಗ್ಗೆ ಕಚಾರೇಳ್ತಿರಲ್ಲ ಹಾಗಾದ್ರೆ ನಿಮ್ಮ ಮನೆಗೆ ನಿಮ್ಮ ಕುಟುಂಬಕ್ಕೆ ಯಾರಾದ್ರು ನಿಮ್ಗೆ ಒಬ್ಬರಿಗೆ ಭಾಷೆ ಬರೋಂಥದ್ದಲ್ಲ ನಮಗೂ ಬರುತ್ತೆ ನನಗೆ ಎರಡು ದಿನದ ಹಿಂದೆ ಯಾವುದೋ ವೆಬ್ಸೈಟಲ್ಲಿ ಯೂಟ್ಯೂಬಲ್ಲಿ ಒಂದು ಯಾರೋ ಹೇಳಿಕೆ ಕೊಟ್ಟರು ಅಂತ ಒಂದು ವಿಡಿಯೋವನ್ನು ಕೆಲವ್ರಿಗೆ ಕಳಿಸ್ಕೊಟ್ರು ನಾನು ವೀಡಿಯೋನ ನೋಡಿದೆ ಅದರಲ್ಲಿ ಮಾತಾಡಿದ್ದು ನೋಡಿದೆ ನಾನು ಇವನು ಯಾರಪ್ಪ ಒಳ್ಳೆ ಪರ್ಕೀ ಥರ ಮಾತಾಡಿದ್ದಾನಲ್ಲ ಅಂತ ಅನ್ನಿಸ್ತು ನನಗೆ ಮೈಸೂರಲ್ಲಿ ಇಲ್ಲೊಬ್ಬ ಕಾಂಗ್ರೆಸ್ ವಕ್ತಾರ ಅಂತ ಒಬ್ಬ ಪರ್ಕಿ ಇದ್ದಾನೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ಬ ಇನ್ನೊಬ್ಬ ಯಾಲ್ ಎಲ್ಲರೂ ಅಪ್ಪ ಅಪ್ಪ ಅಂತ ಕರಿತಾರ ಪರ್ಕಿ ಥರ ಮಾತಾಡೋನು ಇದ್ದಾನೆ ಇದು ಮದ್ದೂರದಲ್ಲಿ ಹೊಸ ಪರ್ಕಿ ಬಂದಿದ್ದಾನಲ್ಲ ಅಂತ ನನಗೆ ಅನ್ನಿಸ್ತು ಕೊನೆಗೆ ಗೊತ್ತಾಗಿದ್ದು ಯಾರಪ್ಪ ಅಂದ್ರೆ ಅಲ್ಲಿ ಸನ್ಮಾನ್ಯ ಶಾಸಕರಾಗಿರುವಂತಹ ಉದಯ್ ಕದಲೂರು ಅಂತ ಗೊತ್ತಾಯ್ತು ನನಗೆ ಆಶ್ಚರ್ಯ ಆಯಿತು ಅಲ್ಲೇನೋ ಹಿನ್ನೆಲೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಯಾವುದೋ ಪತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಹೆಸರಿಗೆ ಹಿಂದೆ ಮುಂದೆ ನಾಯಿ ಸೇರಿಸಿ ಮಾತಾಡ್ತಿದ್ದಾರೆ ಈ ಪಾರ್ಕಿಗಳಷ್ಟೇ ಈ ಥರ ಮಾತಾಡೋಕ್ಕೆ ಸಾಧ್ಯ ಸನ್ಮಾನ್ಯ ಶಾಸಕರಾದಂಥವರು ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರತಾಪ್ ಸಿಂಹನ ಹಿನ್ನೆಲೆ ಗೊತ್ತಾ ಅಂತ ಕೇಳ್ತಿದ್ದಾರೆ ಉದಯವರೇ ಪ್ರತಾಪ್ ಸಿಂಹ ಗಾಂಧಿನಗರದಲ್ಲಿ ಲಾಡ್ಜ್ ರೂಮ್ ಮಾಡಿಕೊಂಡು ಇಸ್ಪೀಟ್ ಆಡಿಸ್ಕೊಂಡು ಬಂದಿಲ್ಲ ಕಸಿನೋದಲ್ಲಿ ಟೇಬಲ್ ಬುಕ್ ಮಾಡಿಕೊಂಡು ಜನರಿಗೆ ಹೆಣ್ಣು ಎಣ್ಣೆಯನ್ನು ಫ್ರೀಯಾಗಿ ಕೊಟ್ಬಿಟ್ಟು ಕಾಸು ಮಾಡಿಬಿಟ್ಟು ಜನರಿಗೆ ಕವರಿ ಕೊಟ್ಬಿಟ್ಟು ಲಾಟ್ರಿ ಎಮ್ ಎಲ್ ಎ ಆಗಿ ಬಂದಿಲ್ಲ ನಾನೊಬ್ಬ ರೈಟ್ರಾಗಿ ಬಂದಿರೋ ಅಂಥ ದಯವಿಟ್ಟು ನೀವರು ಶಾಸಕರಿದ್ದೀರಿ ನಿಮ್ಮ ಇಲ್ಲನೆಯಲ್ಲೇ ಥರನೇ ಬೇರೆಯವ್ರನ್ನೂ ನೋಡೋಕೆ ಹೋಗಬೇಡಿ ನೀವು ನೀವು ಈ ರೀತಿ ನಿಮ್ಮ ಬಾಯಲ್ಲಿ ಈ ಥರ ಮಾತುಗಳೆಲ್ಲ ಬರಬಾರ್ದು ಸರ್ ಈ ಥರ ಮಾತೇನಿದೆಯಲ್ಲ ಏನಿದೆಯಲ್ಲ ನೀವು ಈ ಹಿಂದನೂ ಕೂಡ ನಮ್ಮ ಶ್ರೀರಾಮಪಟ್ಟಣದ ರವೀಂದ್ರ ಶ್ರೀಕಂಠಯ್ಯ ಅವ್ರ ಬಗ್ಗೆನೂ ಇದೇ ಥರ ಮಾತಾಡಿದಿರಿ ನೀವು ಏನು ಕಚ್ಚೆ ಗಿಚ್ಚೆ ಇವೆಲ್ಲ ಮಾತಾಡ್ತಿದ್ದೀರಿ ಸರ್ ನೀವೆಲ್ಲ ಈ ಏನು ಈ ಥರ ಜೂ ಗೀಜು ಎಲ್ಲ ಓಡಾಡ್ತಾ ಇರ್ತೀರಿ ಬಹುಶಃ ಈ ಥರ ಬೇರೆಯವ್ರ ಬಗ್ಗೆ ಎಲ್ಲ ನೀವು ಈ ಥರ ಕಚ್ಚೆ ಗಿಚ್ಚೆ ಎಲ್ಲ ಮಾತಾಡ್ತಿರಲ್ಲ ನೀವು ಮನೇಲೇ ಇರ್ತಿರೋ ಕ್ಷೇತ್ರದಲ್ಲಂತೂ ಇಲ್ಲ ಮನೇಲಿ ಇರ್ತಿರೋ ಗೊತ್ತಿಲ್ಲ ನಿಮ್ಮನೇ ನಿಮ್ಮ ಮನೆಯಲ್ಲೋ ಕುಟುಂಬದಲ್ಲೋ ಯಾರು ಸಂತ್ರಸ್ತರು ಫಲಾನುಭವಿಗಳಿದ್ದಾರ ಯಾಕೆ ಇಷ್ಟೊಂದು ಖಚಿತವಾಗಿ ಹೇಳ್ತಾ ಇದ್ದೀರಲ್ಲ ನೀವು ಸಾರ್ವಜನಿಕ ಜೀವನದಲ್ಲಿ ಸ್ವಲ್ಪ ಸಭ್ಯತೆಯನ್ನು ಇಟ್ಕೊಂಡು ಮಾತಾಡಬೇಕಾಗುತ್ತೆ ಅಲ್ಲೇನೋ ಇಸ್ಪೀಟ್ ತಟ್ಟಬೇಕಾದ್ರೆ ಅಲ್ಲಿ ಟೇಬಲಲ್ಲಿ ಜೊತೆಲಿ ಕೂತಿರ್ತಾರಲ್ಲ ಎದುರುಗಡೆ ಎಣ್ಣೆ ಹೊಡ್ಕೊಂಡು ಮಾತಾಡ್ದಂಗೆ ಅಥವಾ ಕಸಿನೋದಲ್ಲಿ ಅಲ್ಲಿ ಡಾನ್ಸ್ ಮಾಡ್ತಾ ಇರ್ತಾರಲ್ಲ ಎದುರುಗಡೆ ಮತ್ತಿನಲ್ಲಿ ಮಾತಾಡ್ತಾ ಇದ್ದಂಗೆ ಸಾರ್ವಜನಿಕ ಜೀವನದಲ್ಲಿ ಮಾತಾಡಬಾರ್ದು ಸರ್ ಎಲ್ಲ ಸರಿ ಗೆದ್ದಿದ್ದೀರಿ ಜೂಜಲ್ಲಿ ಹೆಂಗೆ ಗೆದ್ದಂಗೆ ಇಲ್ಲೂ ಕೂಡ ಮದ್ದೂರಿನಲ್ಲಿ ಗೆದ್ದಿದ್ದೀರಿ ನೀವು ಆದರೆ ಇಲ್ಲಿ ನಿಮ್ಮ ಜೊತೆ ಜೈಕಾರ ಹಾಕ್ಲಿಕ್ಕೆ ಕೇಕ್ ಹಾಕ್ಲಿಕ್ಕೆ ಹಣ ಸೂಪರಾಗಿ ಮಾತಾಡಿದೆ ಅಂತ ಹೇಳೋದಕ್ಕೆ ಇದು ಕಸಿನೋದ ಟೇಬಲ್ಲು ಅಲ್ಲ ಇಸ್ಪೀಟಿನ ಜೂಜು ಅಲ್ಲ ಇದು ನಿಮ್ಮ ಹೆಸರನ್ನು ತಿರ್ಚಾಕೆ ನನಗೆ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ ನಿಮಗೆ ನೀವು ಅಂದ್ಕೊಂಡಿದ್ದೀರಾ ದಯವಿಟ್ಟು ಸಾರ್ವಜನಿಕವಾಗಿ ಮಾತಾಡಬೇಕಾರೆ ಪಕ್ಕದಲ್ಲೊಂದು ಮಹಿಳೆನ ಕೂರಿಸ್ಕೊಂಡು ನೀವು ಈ ರೀತಿ ಮಾತಾಡ್ತೀರಿ ನೀವು ನಿಮಗೆ ಏನೂ ಒಂದು ಒಂದು ಸಭಾ ಮರೆಯೋದಿಲ್ಲ ನಿಮಗೆ ಕಸಿನೋದ ಟೇಬಲ್ಗಳು ಇಸ್ಪೀಟ್ ತಟ್ಟುವಂತಹ ಅಡ್ಡಗಳಿಗೂ ಮೀಟಿಗೂ ವ್ಯತ್ಯಾಸ ಗೊತ್ತಿಲ್ವ ಸರ್ ಮದ್ದೂರಿನಲ್ಲಿ ಡಿ ಸಿ ತಮ್ಮಣ್ಣವರು ಬಹಳಷ್ಟು ವರ್ಷದಿಂದ ಅಲ್ಲಿನ ಶಾಸಕರಾಗಿದ್ದರು ಮುಸಲ್ಮಾನರೇನು ಹೊಸದಾಗಿ ಬಂದಿದವರಲ್ಲ ಅವರು ಯಾವತ್ತೂ ಕೂಡ ಸಮಸ್ಯೆ ಏನಾಗಿಲ್ಲ ಗಣೇಶ ಪ್ರೊಸನ್ ಮೇಲೆ ಕಲ್ಲು ಹೊಡೆದಿದ್ದಾಗಿಲ್ಲ ಸಾರ್ವಜನಿಕ ಜೀವನದಲ್ಲಿ ಟೀಕೆಗಳು ಬರ್ತವೆ ಅದನ್ನು ಎದುರಿಸ್ಬೇಕು ಅಲ್ಲಿ ಬಂದಾದ ಮೇಲೆ ಕಲ್ಲು ಹೊಡೆದಿರೋದ್ರ ಬಗ್ಗೆ ಮಾತಾಡೋದು ಬಿಟ್ಟು ಅಲ್ಲಿಗೆ ಯಾರ್ಯಾರು ಬಂದಿದ್ರಿ ಅವ್ರ ಬಗ್ಗೆ ಎಲ್ಲರೂ ಕೂಡ ನೀವು ಕೆಟ್ಟ ಕೆಡ್ದಾಗ ಮಾತಾಡ್ತಿರಲ್ಲ ಏನು ಮದ್ದೂರಿಯನ್ನು ನಿಮಗನ್ನು ಬರ್ಕೊಟ್ಟಿದ್ದಾರೆ ನಿಮಗೆ ನಿಮಗೆ ರಿಯಲ್ ಎಸ್ಟೇಟದು ಅಡ್ಡನ ಅದು ಅಥವಾ ನಿಮ್ಮದೇನಾದರೂ ಜೂಜ್ ಮಾಡಿಸೋಂಥ ಜೂಜಾಡುವಂಥ ದಂಧೆಯ ಕೇಂದ್ರನ ಅದು ಯಾ ನಾವು ಬಂದು ಅಲ್ಲಿ ಘಟನೆ ನಡೆಯೋದಕ್ಕೆ ಬಂದು ಮಾತನಾಡಿದ್ವಿ ಜನರ ಜೊತೆ ನಿಂತಿದ್ವಿ ನೀವೆಲ್ಲೋಗಿ ಅಲ್ಲಿವರೆಗೂ ಆ ಘಟನೆ ನಡೆದಾಗ ನೀವೆಲ್ಲಿದ್ದಿರಿ ನೀವು ಅವತ್ತೇನಾದ್ರು ಬಂದಿದ್ದಿದ್ರಿ ನೀವು ಜನನೇ ನೀವು ತಕ್ಕ ಪಾಠವನ್ನು ಕಲಿಸೋರು ಈ ಥರ ಮಾತಾಡೋವಂಥದ್ದನ್ನು ಕಮ್ಮಿ ಮಾಡಿ ಸರ್ ನಿಮ್ಮ ಒಬ್ಬರಿಗೆ ಭಾಷೆ ಬರೋವಂಥದ್ದಲ್ಲ ನಮಗೂ ಬರುತ್ತೆ ನಿಮ್ಮಂಥವ್ರಿಗೆ ಭಾಳ ಜನನ ಲಕ್ಷಾಂತರ ಜನರನ್ನ ನಾನೊಬ್ಬ ರೈಟ್ರಾಗಿ ಓದಿಸಿದ್ದೀನಿ ನಿಮ್ಮ ಭಾಷೆ ನನಗೂ ಬರುತ್ತೆ ಆದರೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಇಲ್ಲಿ ಏನೋ ಮೈಸೂರಲ್ಲಿ ಒಬ್ಬ ಪೊರ್ಕಿ ಇದ್ದಾನಲ್ಲ ಆ ಪೊರ್ಕಿ ಥರ ನೀವು ಮಾತಾಡಬೇಡಿ ನೀವು ಮುಂದೆ ಶಾಸಕರಿದ್ದೀರಿ ನೀವು ಆ ಪೊರ್ಕಿನ ಐದೈದು ಸಾರಿ ಜನ ಸೋಲ್ಸಿದಾರೆ ಅವ್ನಿಗೆ ಬ ಜನ ಅವ್ನಿಗೆ ಹಣ ಪಟ್ಟಿ ಕಟ್ಟಿದ್ದಾರೆ ನಿಮ್ಗೆ ಗೊತ್ತಿಲ್ಲದಲ್ಲೇ ಜನ ಗೆಲ್ಸ್ಬಿಟ್ಟಿದ್ದಾರೆ ಈ ಸರಿ ಇನ್ನೊಂದು ಸರಿ ಉಳಿಸ್ಕೊಳ್ಬೇಕು ಅಂತಂದರೆ ಸ್ವಲ್ಪ ಗೌರವಯುತವಾಗಿ ಸಾರ್ವಜನಿಕ ಜೀವನದಲ್ಲಿ ನಡ್ಕೊಳ್ಳೋ ಅನ್ನೋ ಕೆಲಸವನ್ನು ನೀವು ಮಾಡಿ ಆಮೇಲೆ ನಿಮಗೆ ಪಿತೃ ಸಮಾನರಾಗಿ ಸಿದ್ದರಾಮಯ್ಯ ಇದ್ದಾರೆ ಅದೇ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರಿದ್ದಾರೆ ಏನು ಪತ್ರ ಪತ್ರ ಅಂತಿಲ್ಲ ಎಲ್ಲಿದೆ ಪತ್ರ ತೋರಿಸ್ರಿ ಸುಮ್ಮನೆ ಏನೇನೋ ಕೂತ್ಕೊಂಡು ಮನೆಯವ್ರನ್ನೆಲ್ಲ ಎಳ್ಕೊಂಬರೋವಂಥ ಕೆಲಸ ಮಾಡಬೇಡಿ ನಿಮ್ಮ ಮನೆಯವ್ರ ಬಗ್ಗೆ ನಾನು ಹೇಳಣ ನಾನು ಎಲ್ಲರ ಬಗ್ಗೆ ಕಚೇರಿಕರು ಅಂತ ಹೇಳ್ತಿರಲ್ಲ ಹಾಗಾದ್ರೆ ನಿಮ್ಮನೆಗೆ ನಿಮ್ಮ ಕುಟುಂಬಕ್ಕೆ ಯಾರಾದ್ರು ಬಂದು ಹೋಗ್ತಿರ್ತಾರಾ ಏನು ಮಾತಾಡ್ತೀರಿ ಉದಯ್ ಗೌರವಯುತವಾಗಿ ಮಾತಾಡೋಂಥದ್ದು ಕಲ್ತ್ಕೊಳ್ಳಿ ನಿಮ್ಮ ಊರು ಮದ್ದೂರಿಗೆ ಬಂದುಬಿಟ್ಟು ನಾನು ಮಾತಾಡೋ ಹೋಗಿರೋದು ಅಲ್ಲಿ ಬಂದು ನಿಮ್ಮೂರನ್ನಲ್ಲೇ ಕುತ್ಕೊಂಬಿಟ್ಟು ನಾಲ್ಕು ಜನ ಪತ್ರಿಕಾಗೋಷ್ಠಿಲಿ ಮಾತಾಡೋಲ್ಲ ಸಮುದಾಯದ ಎದುರುಗಡೆ ಬಂದು ಮಾತಾಡ್ರಿ ಬೇಕಾದ್ರೆ ಅಲ್ಲಿ ಕರೆಸಿ ನಾನು ಬರ್ತೀನಿ ಇನ್ನಾದ್ರೂ ಕೂಡ ನಿಮ್ಮ ಹಿನ್ನೆಲೆ ಏನಿತ್ತಲ್ವ ಅದನ್ನೆಲ್ಲ ಬಿಟ್ಬಿಟ್ಟು ಈ ಜೂಜು ಕೋರ್ ಎದುರುಗಡೆ ಮಾತಾಡುವಂಥ ಭಾಷೆ ಇದೆಯಲ್ಲ ಅದನ್ನು ಬಿಟ್ಬಿಟ್ಟು ನೀವೊಬ್ಬ ಜನಪ್ರತಿನಿಧಿ ಅನ್ನೋದನ್ನು ಅರ್ಥ ಮಾಡ್ಕೊಂಡು ಇನ್ನು ಮುಂದೆ ಮಾತಾಡಿ